ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ 3kalasanchari YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಇವತ್ತು ಒಂದು ಇತಿಹಾಸದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಅದೇನಪ್ಪ ಅಂತಂದರೆ, ಎಲ್ರಿಗೂ ಗೊತ್ತಿರುವಂಥ ಒಂದು ಊರಿದು. ಈ ಊರು karnataka ದಲ್ಲಿ ಎಲ್ರಿಗೂ ಗೊತ್ತೇ ಗೊತ್ತಿರುತ್ತೆ. ತಮ್ಮನೇಲೆಲ್ಲ ಆಲ್ರೆಡಿ ನೀವು ನೋಡಿರ್ತೀರ, ನಮ್ಮ ಮಳವಳ್ಳಿ. ಮಳವಳ್ಳಿ ಇತಿಹಾಸದ ಬಗ್ಗೆ ಇವತ್ತು ನಾನು ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ವೀಕ್ಷಕರೇ, ಇತಿಹಾಸದಲ್ಲಿ ಮಳವಳ್ಳಿನ ಎರಡು ಭಾಗ ಮಾಡ್ಕೋತಾರೆ. ಒಂದು ಪ್ರಾಚೀನ ಕಾಲದಲ್ಲಿ, ಇನ್ನೊಂದು ಆಧುನಿಕ ಕಾಲದಲ್ಲಿ ಅಂತ. ವೀಕ್ಷಕರೇ, ಇವತ್ತು ನಾನು ಮಳವಳ್ಳಿ ಇತಿಹಾಸದ ಪ್ರಾಚೀನ ಕಾಲದ ಇತಿಹಾಸವನ್ನು ನಾನು ಹೇಳಕ್ಕೆ ಹೊರಟಿದ್ದೀನಿ. ವೀಕ್ಷಕರೇ, ಪ್ರಾಚೀನ ಕಾಲದ ಮಳವಳ್ಳಿ ಯಾವ ಥರ ಇರುತ್ತಪ್ಪ ಅಂತ ಅಂದರೆ, ಶಿಂಷಾ ನದಿ ಕಾವೇರಿ ನದಿಗೆ ಉಪನದಿಯಾಗಿದೆ. ಆ ಕಾವೇರಿ ನದಿ ದಂಡೆ ಮೇಲಿರುವಂಥ ಒಂದು ಊರೇ ಮಳವಳ್ಳಿ. ಅಂದಿನ ಕಾಲದಲ್ಲಿ ನೀರಿಗೆ ಅತ್ಯಂತ ಪ್ರಮುಖವಾದಂಥ ಮಹತ್ವ ಕೊಡ್ತಾಯಿದ್ರು ಅಲ್ಲಿನ ಜನ. ಹಾಗಾಗಿ ಅವರನ್ನು ಕಾವೇರಿ ಮಕ್ಕಳು ಅಂತ ಕರೀತಾರೆ. ಆಗಿನ ಕಾಲದಲ್ಲಿ ಮಳವಳ್ಳಿಯ ಜನರನ್ನು ಕಾವೇರಿ ಮಕ್ಕಳು ಅಂತ ಕರೀತಾ ಇದ್ರು. ಮಳವಳ್ಳಿಯಲ್ಲಿ ಎಷ್ಟು ರಾಜಮನೆತನಗಳ ಆಳ್ವಿಕೆ ನಡೆದಿತ್ತಪ್ಪ ಅಂತಂದರೆ ಕೇಳಿದ್ರೆ ಅಚ್ಚರಿಯಾಗಿ ಹೋಗ್ತೀರಾ. ಯಾವ್ದ್ಯಾವ್ದಪ್ಪ ಅಂತಂದರೆ ಗಂಗರು, ನೊಳಂಬರು, ರಾಷ್ಟ್ರಕೂಟರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರದ ಅರಸರು, ಅದಾದಮೇಲೆ ಮೈಸೂರಿನ ಅರಸರು. ಎಲ್ಲ ಪ್ರಮುಖವಾದಂತಹ ರಾಜರ ಆಳ್ವಿಕೆಗೆ ಒಳಪಟ್ಟಿರುವಂತಹ ಈ ಪ್ರದೇಶ ಮಳವಳ್ಳಿ. ಮಳವಳ್ಳಿ ಅಂತ ಏನು ಹೆಸರು ಬಂತು ಅಂದರೆ ಈಗಲೂ ಕೂಡ ಅಸ್ಪಷ್ಟವಾಗಿದೆ. ಆಗಿನಿಂದನೂ ಕೂಡ ಮಳವಳ್ಳಿ ಅಂತಲೇ ಕರೀತಾ ಇದ್ದಾರೆ. ಆದರೆ ತುಂಬ ಪುರಾತನವಾಗಿ ಈಗ ಬಂದಿರ್ಬೋದು ಅಂತ ಒಂದು ಸಾಧ್ಯತೆ ಇರ್ಬೋದೇನೋ, ಇತಿಹಾಸಕಾರಕರಲ್ಲಿ ಅದು ಜಿಜ್ಞಾಸೆ ಇದೆ. ಏನಪ್ಪ ಅಂತಂದರೆ, ಮಾವಿನ ತೋಪುಗಳು ಅತ್ಯಂತ ಪ್ರಸಿದ್ಧವಾಗಿರುವಂಥ ಒಂದು ಪ್ರದೇಶ ಮಳವಳ್ಳಿಯಾಗಿತ್ತು. ಸೊ ಹೀಗಾಗಿ ಮಳವಳ್ಳಿ ಮಾವಿನ ಹಳ್ಳಿ ಅಥವಾ ಮಾವು ಹಳ್ಳಿ ಅಂತ ಇರ್ಬೋದು. ಇದರಿಂದ ಮಳವಳ್ಳಿ ಆಯಿತು ಅಂತ ಒಂದು ಊಹೆ ಅಷ್ಟೆ. ಗಂಗರಿಂದ ಮೈಸೂರಿನ ಅರಸರವರೆಗೆ ಮಳವಳ್ಳಿ ಪ್ರಮುಖವಾದ ವ್ಯಾಪಾರ ಕೇಂದ್ರ ಆಗಿತ್ತು ಅಂತ ಇತಿಹಾಸದಲ್ಲಿ ಕಂಡು ಬಂದಿರುತ್ತೆ. ಅದು ಏನಪ್ಪ ಅಂತಂದರೆ, ಮಳವಳ್ಳಿಯ ತೀರ ಪ್ರದೇಶ ಅಂದರೆ ಶಿಂಷಾ ನದಿಯ ತೀರ ಪ್ರದೇಶದಲ್ಲಿ ಕಾಡು ಅತ್ಯಂತ ದಟ್ಟವಾಗಿತ್ತು. ಆ ಕಾರಣದಿಂದ ಅಂದಿನ ಕಾಲದಲ್ಲಿ ಅತ್ಯಂತ ಅರಣ್ಯ ಪ್ರದೇಶವಾಗಿದ್ದಂತಹ ಮಳವಳ್ಳಿಯು ಚಾಪೆ ಮತ್ತು ಬಿದಿರು ಬುಟ್ಟಿ ಎಣೆಯೋಕ್ಕೆ ತುಂಬ ಫೇಮಸ್ ಆಗಿತ್ತು ಅಂತ ಹೇಳ್ತಾರೆ ಇತಿಹಾಸಕಾರರು. ಇದಕ್ಕೆ ಸಾಕ್ಷಿ ಏನಪ್ಪ ಅಂತಂದರೆ, ಮಟ್ಟಗನಹಳ್ಳಿ ಶಾಸನದಲ್ಲಿ ಈ ಬಿದಿರು ಬುಟ್ಟಿ ಏನು ಮಾಡ್ತಾರೆ ಚಾಪೆ ಎಣೆಯೋರು, ಮತ್ತು ಬುಟ್ಟಿ ತಯಾರಿಕೆ ಮತ್ತು ಏಣಿ ತಯಾರಿಕೆ ಇವನ್ನೆಲ್ಲ ಬಿದಿರು ಉತ್ಪನ್ನಗಳಿಂದ ಮಾಡಿರ್ತಾರೆ. ಸೊ ಇವರು ಮಳವಳ್ಳಿಯ ಪ್ರಾಂತೀಯ ಅಧಿಕಾರಿಗೆ ಒಬ್ಬ ತೆರಿಗೆ ಕಲೆಕ್ಟರ್ ಆಗಿರ್ತಾನೆ. ಅವನಿಗೆ ಕಡ್ಡಾಯವಾಗಿ ಈ ಬಿದಿರು ಉತ್ಪನ್ನಗಳಿಗೆ ಏನಿರುತ್ತೆ ಅದಕ್ಕೆ ಟ್ಯಾಕ್ಸ್ ಅನ್ನೋದು ಹಾಕ್ತಾ ಇರ್ತಾನೆ.
ಅದೇ ಮಟ್ಟಗನಹಳ್ಳಿಯಲ್ಲಿ ದೊರಕಿರುವಂಥ ಒಂದು ಶಾಸನ ಇದನ್ನು ಹೇಳುತ್ತೆ. ಮಳವಳ್ಳಿಯಲ್ಲಿ ಇನ್ನೊಂದು ವ್ಯಾಪಾರ ಕೇಂದ್ರ ಇರುತ್ತೆ, ಅದು ಸುಪ್ರಸಿದ್ಧವಾಗಿರುತ್ತೆ. ಯುದ್ಧ ಉಪಕರಣಗಳು ಮತ್ತು ಗೃಹ ಉಪಕರಣಗಳು ಮತ್ತು ಕೃಷಿ ಉತ್ಪನ್ನಗಳಿಗೆ ಮಳವಳ್ಳಿ ತಾಲೂಕು ಪ್ರಾಚೀನ ಕಾಲದಲ್ಲಿ ತುಂಬ ಪ್ರಸಿದ್ಧಿಯಾಗಿತ್ತು ಅಂತ ಹೇಳ್ಬೋದು. ಅದೇನಪ್ಪ ಅಂತಂದರೆ ಯುದ್ಧ ಉಪಕರಣಗಳು ಅಂದರೆ ಕತ್ತಿ, ಗುರಾಣಿ ಮತ್ತು ಏನೇನಿರುತ್ತೆ ಆ ಕಬ್ಬಿಣದ ಉತ್ಪನ್ನಗಳು ಮತ್ತು ಕೃಷಿಗೆ ಬೇಕಾಗಿರುವಂಥ ಉತ್ಪನ್ನಗಳು ಇವೆಲ್ಲ ಫೇಮಸ್ ಆಗಿತ್ತು ಮಳವಳ್ಳಿ ತಾಲೂಕಲ್ಲಿ. ಎಲ್ಲಪ್ಪ ಅಂದರೆ ಹಲಗೂರು, ಚಿಲ್ಲಾಪುರ, ಮಾರಳ್ಳಿ, ನಿಡಘಟ್ಟ ಈ ಪ್ರದೇಶಗಳು ಕಮ್ಮಾರರ ಉತ್ಪನ್ನ ಕೇಂದ್ರ ಆಡಳಿತ ಪ್ರದೇಶ ಆಗಿತ್ತು ಅಂದ್ಬಿಟ್ಟು ಇತಿಹಾಸದಲ್ಲಿ ಕಂಡುಬಂದಿದೆ. ಇದಲ್ಲದೆ ಗೋಲ್ಡ್ ಸ್ಮಿತ್ ಅಂದರೆ ಚಿನ್ನ ತಯಾರಿಕೆ ಮಾಡ್ತಾರಲ್ಲ, ಚಿನ್ನದ ಆಭರಣಗಳ ತಯಾರಿಕೆ ಮಾಡ್ತಾರಲ್ಲ ಗೋಲ್ಡ್ ಸ್ಮಿತ್, ಅವ್ರಿಗೆ 1259-60ರಲ್ಲಿ ಹೊಯ್ಸಳರ ಮೂರನೇ ನರಸಿಂಹನು ಚಿನ್ನ ತಯಾರಿಕೆ ಮಾಡುವವರಿಗೆ ಗದ್ದೆಗಳನ್ನು ಉಡುಗೊರೆಯಾಗಿ ದಾನವಾಗಿ ಕೊಟ್ಟ ಅಂದ್ಬಿಟ್ಟು ಇತಿಹಾಸದಲ್ಲಿ ಕಂಡುಬರುತ್ತೆ. ನೋಡಿ, ಮೊದಲು ಬುಟ್ಟಿ, ಬಿದಿರು, ಅದಾದ ನಂತರ ಕಬ್ಬಿಣದ ಉತ್ಪನ್ನಗಳು, ಅದಾದ ನಂತರ ಚಿನ್ನದ ಉತ್ಪನ್ನಗಳು. ಈ ಕಲೆಗಳು ಮಳವಳ್ಳಿ ತಾಲೂಕಿನಲ್ಲಿ ಅತ್ಯಂತ ಪ್ರಸಿದ್ಧವಾಗಿತ್ತು ಅಂತ ಇತಿಹಾಸದಲ್ಲಿ ನಾವು ಸ್ವದೇಶಿಯವರು ಹೇಳ್ಕೊಂಡ್ರೆ, 1799ರಲ್ಲಿ ಫ್ರಾನ್ಸಿಸ್ ಬುಕನ್ ಶ್ರೀರಂಗಪಟ್ಟಣಕ್ಕೆ ಒಬ್ಬ ಪ್ರವಾಸಿಗನಾಗಿ ಬಂದಿರ್ತಾನೆ. ಅವನು ಮಳವಳ್ಳಿ ಮತ್ತು ಮಳವಳ್ಳಿ ಪ್ರದೇಶಗಳನ್ನು ನೋಡಿ ತನ್ನ ಪ್ರವಾಸ ಕಥನದಲ್ಲಿ ಏನು ಹೇಳ್ಕೊತಾನೆ ಅಂತಂದರೆ, ಜಗತ್ತಿನ ಈ ಉತ್ಪನ್ನಗಳಿಗೆ ಅತ್ಯಂತ ಬೇಡಿಕೆ ಇದೆ ಅಂದ್ಬಿಟ್ಟು ತನ್ನ ಪ್ರವಾಸ ಕಥನದಲ್ಲಿ ಬರೀತಾನೆ. ಮಳವಳ್ಳಿಯ ಯುದ್ಧ, ಗೃಹ ಮತ್ತು ಕರಕುಶಲಗಳಿಗೆ ಜಗತ್ತಿನಲ್ಲಿ ಅತ್ಯಂತ ಬೇಡಿಕೆ ಇದೆ ಅಂದ್ಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಬಂದಂತಹ ಫ್ರಾನ್ಸಿಸ್ ಬುಕನ್ ಎಂಬ ವಿದೇಶಿ ವ್ಯಾಪಾರಿ ಮತ್ತು ವಿದೇಶಿ ಪ್ರವಾಸಿಗ ತನ್ನ ಪ್ರವಾಸ ಕಥನದಲ್ಲಿ ಹೇಳ್ಕೋತಾನೆ. ಹಿಂದಿನ ಕಾಲದಲ್ಲಿ ಮಳವಳ್ಳಿ ತಾಲೂಕಿನ ಮತ್ತು ಮಳವಳ್ಳಿ ನಗರದ ಪ್ರದೇಶದ ಜನರು ಯಾವ ಧಾರ್ಮಿಕ ಕೇಂದ್ರಗಳನ್ನು ಹೊಂದಿದ್ರು ಅಂತ ಈಗ ನಾನು ಹೇಳ್ತೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಶೈವ ಮತ್ತು ವೈಷ್ಣವರ ಥರನೇ ಹೊಂದಿರ್ತಾರೆ. ಶೈವ ದೇವಸ್ಥಾನಗಳು, ಮಠಗಳು ಮತ್ತು ವೈಷ್ಣವದ ದೇವಾಲಯಗಳು ಕಂಡು ಬಂದಿರ್ತದೆ. ಅದರಲ್ಲಿ ಪ್ರಮುಖ ಯಾವುದಪ್ಪ ಅಂತಂದರೆ ಶಕ್ತಿ ಪಂಥ. ಸ್ತ್ರೀ ದೇವತೆಗೆ ಮಳವಳ್ಳಿಯ ಜನರು ಅಂದಿನ ಕಾಲದಿಂದ, ಗಂಗರ ಕಾಲದಿಂದಲೂ ಇಲ್ಲಿಯವರೆಗೂ ಸ್ತ್ರೀ ದೇವತೆಗಳಿಗೆ, ಅದರಲ್ಲೂ ಸ್ಥಳೀಯ ಸ್ತ್ರೀ ದೇವತೆಗಳಿಗೆ ಅತ್ಯಂತ ಹೆಚ್ಚು ಮಹತ್ವ ಮತ್ತು ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ಸಪ್ತಮಾತೃಕೆಯರ ಆರಾಧಕರಾಗಿರ್ತಾರೆ ಮಳವಳ್ಳಿಯ ಜನತೆ ಮತ್ತು ಅಧಿಕಾರಿಗಳು. ಪ್ರಾಚೀನ ಕಾಲದಲ್ಲಿ ಅಲ್ಲಿರುವಂತಹ ದೇವತೆಗಳು ಅತ್ಯಂತ ಪ್ರಮುಖ ಶಕ್ತಿ ಹೊಂದಿದ್ರು ಅಂತ ಇವ್ರು ನಂಬ್ತಾ ಇದ್ರು. ಆ ದೇವತೆಗಳ ಹೆಸರು ಹೀಗಿದೆ: ದೊಡ್ಡಮ್ಮ, ಚಿಕ್ಕಮ್ಮ, ತಾಯಮ್ಮ, maramma, ಗಂಡೂರು ಮಾರಿ ಚಾವಡಿ, ಮಾರಿಗುಡಿ ಮತ್ತು maramma ಈ ಹೆಸರುಗಳೇನಿದೆ ಸ್ಥಳೀಯವಾಗಿ ಕಂಡುಬರುವಂಥ ದೇವತೆಗಳು. ಈ ದೇವತೆಗಳನ್ನು ಮಳವಳ್ಳಿ ತಾಲೂಕಿನ ಹಲವಾರು ಜನ ಈ ದೇವತೆಗಳ ಆರಾಧಕರಾಗಿರ್ತಾರೆ. ವೀಕ್ಷಕರೇ, ಮಳವಳ್ಳಿಲಿ ಒಂದು ಕೋಟೆ ಇರುತ್ತೆ. ಅದು ವಿಜಯನಗರದವ್ರು ಕಟ್ಟಿರೋದ ಅಥವಾ ಮೈಸೂರು ಅರಸದವ್ರು ಕಟ್ಟಿರೋದ ಅಥವಾ ಪಾಳ್ಯಗಾರರು ಕಟ್ಟಿರೋದ ಅಂದ್ಬಿಟ್ಟು ಈಗಲೂ ಕೂಡ ಸ್ವಲ್ಪ ಅಸ್ಪಷ್ಟವಾಗಿದೆ ದಾಖಲೆ. ಆದರೆ ಹಿಂದೆ ಮಳವಳ್ಳಿಯಲ್ಲಿ ಪ್ರಾಚೀನ ಕಾಲದಲ್ಲಿ ಒಂದು ಕೋಟೆ ಇತ್ತು. ಆ ಕೋಟೆಗೆ ಕಾವಲು ಯಾವುದಾಗಿತ್ತಪ್ಪ ಅಂತಂದರೆ dandinamaramma ಅಂದ್ಬಿಟ್ಟು ಆ ಕೋಟೆಗೆ ಒಂದು ಕಾವಲಾಗಿರುವಂಥ ಒಂದು ಸ್ಥಳೀಯ ದೇವತೆಯ ದೇವಸ್ಥಾನವನ್ನು ಇಟ್ಟಿರ್ತಾರೆ. ಇತಿಹಾಸದಲ್ಲಿ ಈ dandinamaramma ಅಂತ ಏನು ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಮಹತ್ವದ ಪಾತ್ರ ಇದೆ ಅಂತ ಹೇಳ್ಬೋದು. ಈ ದಂಡಿನ ಮಾರಮ್ಮನ ಇತಿಹಾಸ ಏನಪ್ಪ ಅಂತಂದರೆ, ಮಳವಳ್ಳಿಯ ಪ್ರದೇಶಕ್ಕೆ ಯಾವುದೇ ದಂಡು ಅಥವಾ ಸೈನಿಕರ ದಂಡು ಆಕ್ರಮಣ ಎಸಗಬಾರದು ಅವರ ನಂಬಿಕೆಯ ಪ್ರಕಾರವಾಗಿ ಆ ಮಾರಮ್ಮನನ್ನು ಕೋಟೆಯ ನೈಋತ್ಯ ದಿಕ್ಕಿನಲ್ಲಿ ಕಂಡುಬಂದಿರುತ್ತದೆ. ಕೋಟೆಯ ಆಚೆ ಇರುವಂತಹ dandinamaramma ನ ದೇವಸ್ಥಾನ ಕೆರೆ ಹೊಂದಿರುತ್ತದೆ. ಆ ಕೆರೆ ಮತ್ತು ಕೋಟೆ ನಡುವೆ dandinamaramma ನ ದೇವಸ್ಥಾನ ಇತ್ತು ಅಂದ್ಬಿಟ್ಟು ಕಂಡುಬರುತ್ತೆ. ಆ ಕಾಲದ ಅವರ ನಂಬಿಕೆಯ ಪ್ರಕಾರ ಯಾರೇ ಮಳವಳ್ಳಿಯ ಮೇಲೆ ದಂಡೆತ್ತಿ ಬಂದರೂ ಕೂಡ ಜನರಿಗೂ ಮತ್ತು ಕಟ್ಟಡಗಳಿಗೂ ಕೃಷಿಗೂ ಹಾಳು ಮಾಡದೇ ಇರಲಿ, ಆ maramma ಅವರನ್ನು ನಾಶ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಕಟ್ಟಿದ್ರು ಅಂದ್ಬಿಟ್ಟು ಇತಿಹಾಸ ಹೇಳುತ್ತೆ. ಮಳವಳ್ಳಿಯ ಮೇಲೆ ಯಾರೇ ರಾಜರು ಆಕ್ರಮಣ ಎಸಗಿದರೂ ಮಳವಳ್ಳಿಯ ಪ್ರದೇಶಕ್ಕೆ ಪ್ರಾಚೀನ ಕಾಲದಲ್ಲಿ ಯಾವುದೇ ರೀತಿ ಜನರಿಗೆ ತೊಂದರೆ ಆಗಿರಲ್ಲ. ಮೂಲಭೂತವಾಗಿ ಮಳವಳ್ಳಿಯನ್ನು ಆಳ್ವಿಕೆ ಮಾಡಿದ ಎಲ್ಲ ರಾಜ ಮನೆತನಗಳು ಈ ದಂಡಿನ ಮಾರಮ್ಮನಿಗೆ ಶರಣಾಗಿ ಆನಂತರ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ರು ಅಂದ್ಬಿಟ್ಟು ಕಂಡು ಬಂದಿದೆ. ಈ ದೇವಸ್ಥಾನ ಏನಿದೆ ದಂಡಿನ ಮಾರಮ್ಮನಿಗೆ ವರ್ಷಕ್ಕೆ ಒಮ್ಮೆ ಜಾತ್ರೆಯ ಸಲುವಾಗಿ ಅಂದಿನ ಕಾಲದಲ್ಲಿ ಕೋಣ, ಟಗರು ಮತ್ತು ಹಲವಾರು ಪ್ರಾಣಿಗಳ ಬಲಿಯನ್ನು ಕೊಡ್ತಾ ಇರುವಂಥ ಇತಿಹಾಸದಲ್ಲಿ ಕಂಡುಬರುತ್ತದೆ. ಒಂದು ಊರನ್ನು ಕಾಪಾಡ್ಕೊಳ್ಳೋಕ್ಕೆ, ಒಂದು ಕೋಟೆಯನ್ನು ಕಾಪಾಡ್ಕೊಳ್ಳೋಕ್ಕೆ ಅಂದಿನ ರಾಜರ ಆಳ್ವಿಕೆಯಲ್ಲಿ ದಂಡಿನ ಮಾರಮ್ಮನ ದೇವಸ್ಥಾನವನ್ನು ಕಟ್ಟಿದರು. ಈಗಲೂ ಕೂಡ ಮಳವಳ್ಳಿಯಲ್ಲಿ ಕೋಟೆ ಹಾಳಾಗಿದ್ರೂ ಕೂಡ dandinamaramma ನ ದೇವಸ್ಥಾನ ಕಂಡುಬರುತ್ತದೆ. ಇದು ಮಳವಳ್ಳಿಯ ಪ್ರಾಚೀನ ಕಾಲದ ಇತಿಹಾಸ ಆಗಿದೆ. ಮಳವಳ್ಳಿಯ ಇತಿಹಾಸ ಭಾಗ 2 ಮುಂದೆ ಗೊತ್ತಾಗುತ್ತೆ. ವೀಕ್ಷಕರೇ, ಆ ಕೋಟೆ ಏನಾಯಿತು, ಕೊನೆಗೂ ಮಳವಳ್ಳಿಗೆ ಬಂದಂಥ ಆಪತ್ತಾದರೂ ಏನು, ಆ ಕೋಟೆ ನಾಶ ಮಾಡಿದವ್ರು ಯಾರು, ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಒಂದು ನಿಮಿಷ ಇರಿ, ಏನಪ್ಪ ಇಷ್ಟೊಂದೆಲ್ಲ ಹೇಳ್ದಲ್ಲ, ಇದಕ್ಕೆ ಏನು ಆಧಾರ ಏನು ಆಧಾರ ಅಂತ ಕಮೆಂಟಲ್ಲಿ ಅವಾಗವಾಗ ಹಾಕ್ತಾನೆ ಇರ್ತಾರೆ.
ಮಳವಳ್ಳಿಯ ತಾಲೂಕಿನ 10ರಿಂದ 16ನೇ ಶತಮಾನದವರೆಗೂ ರಾಜರ ಆಳ್ವಿಕೆ ಮತ್ತು ಸಾಮಾಜಿಕ ಪರಿಸ್ಥಿತಿಗಳನ್ನು PhD ಮಾಡಿರುವಂತಹ ಸುಮಿತ್ರರವರ ಥೀಸಿಸ್ ಮೇಲೆ ಈ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸಾಧ್ಯವಾದರೆ ಫೋಟೋ ಹಾಕಿರ್ತೀನಿ, ಯಾರಿಗಾರ ಸಿಕ್ಕಿದ್ರೆ ದಯವಿಟ್ಟು ಓದಿ ಮಳವಳ್ಳಿ ಇತಿಹಾಸ ಏನಿದೆ ಅಂತ ನಿಮಗೂ ಕೂಡ ಅರ್ಥ ಆಗುತ್ತೆ. ಯಾವುದೇ ಆಧಾರ ಇಲ್ಲದೇನೂ ನಾನು ವಿಡಿಯೋ ಮಾಡಲ್ಲ ಅಂತ ಹೇಳ್ತಾ ಮತ್ತೊಂದು ಸರಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇರೋರಿಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಮಾಡಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಮುಂದೆ ಸಿಗ್ತೀನಿ. ಮಳವಳ್ಳಿ ಇತಿಹಾಸ ಭಾಗ 2.